ಅಂತ ಬರುತ್ತೆ, ನಿಯರ್ ಬಿಜಾಪುರ, ಬೆಳಗಾಂ. ಅಲ್ಲಿ ನಡೆದಂತಹ ಒಂದು ಕಥೆಯನ್ನು ಇಟ್ಕೊಂಡು, ಆ, ತಿಲಾರಿ ಫಾಲ್ಸ್ ಅಲ್ಲಿ ಬುಡಕಟ್ಟು ಜನಾಂಗದಲ್ಲಿ ನಡೆದಂತಹ ಒಂದು ಕಥೆಯನ್ನು ಇಟ್ಕೊಂಡು ತುಂಬ ಇನ್ಸ್ಪೈರ್ ಆಯಿತು ಆ ಕತೆ. ಸೊ ಅದನ್ನು ತಂದು ನಾನು ಕಥೆಯನ್ನು ಅಲ್ಲೇ ಅದು ಯಾವುದೋ ಒಂದು ಪಿಕ್ಚರ್ ಶೂಟಿಂಗ್ ಹೋದಾಗ ಅಲ್ಲಿ ಕೇಳಿದಂತಹ ಕತೆ, ಅಲ್ಲಿಂದ ಬರೋದ್ರೊಳಗಡೆ ಸ್ಕ್ರೀನ್ ಪ್ಲೇ ಮಾಡಿಕೊಂಡೆ. ಬಂದು ನಾನು ನನ್ನ ಗುರುಗಳಿಗೆ ಹೇಳಬೇಕು ಅಂದಾಗ ಅವ್ರು ಯಾವಾಗ ಹೀಗಂದ್ರು, ಸರಿ ನೋಡೋಣ ಮುಂದಿನ ದಿನಗಳಲ್ಲಿ ಆಗತ್ತೆ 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 ಅನ್ನೋದ್ರೊಳಗೆ ಗುರುಗಳು ಹೊರಟೋದ್ರು. ಅದಾದಮೇಲೆ ರಮೇಶ್ ಅಣ್ಣಂಗೆ ಹೇಳಿ ಮಾಡಿದಂಥ ಕತೆ ನೈಜ ಘಟನೆ ಆಧಾರಿತ ಚಿತ್ರ, ತುಂಬ ರೋಚಕವಾಗಿರುತ್ತೆ. ಎಲ್ಲೋ ಹೀರೋ ಹೀರೋಯಿನ್ ಇಲ್ಲ ವಿಲ್ಲನ್ಸ್ ಇಲ್ಲ ಇದು ಎಲ್ಲೂ ಇರಲ್ಲ ಅಣ್ಣ. ಯಾಕೆ ಅಂದರೆ ಮೂರನೇ ರೀಲಲ್ಲೇ ಎಲ್ಲೋ ಶುರು ಆದಂತಹ ಒಂದು ಇದರಲ್ಲಿ ಇದ್ದಕ್ಕಿದ್ದಾಗೆ ಮೂರನೇ ರೀಲಲ್ಲೇ ವಿಲ್ಲನ್ಸ್ ಎಲ್ಲ ಹೊರಟೋಗ್ತಾರೆ. ಮೇನ್ ಟೇಕ್ ಆಫ್ ಆಗೋದಕ್ಕೆ ಕತೆ ಯಾರು ಇಂಪಾರ್ಟೆಂಟ್ ಏನು ಅಂತಂದರೆ, ಸಾಮಾನ್ಯವಾಗಿ ಒಂದು ರೊಟೀನ್ ಸ್ಟೋರಿ ಏನು ಅಂತಂದರೆ ಹೀರೋ ಹೀರೋಯಿನ್ ವಿಲನಿಂದ ಶುರು ಆದರೆ ಅವ್ನು ಕ್ಲೈಮ್ಯಾಕ್ಸ್ವರೆಗೂ ಟ್ರಾವೆಲ್ ಆಗ್ತಾನೆ. ಇಲ್ಲಿ ಹಾಗಲ್ಲ, ಎಲ್ಲಿ ಮೊದಲನೇ ಸರಿ ಎಲ್ಲೋ ಒಂದು ಎಂಟತ್ತು ಜನ ಓಪನ್ ಆಯಿತು ಅಂತಂದರೆ ಅವ್ರು ಯಾರೂ ಇರಲ್ಲ. ಹನ್ನೊಂದನೇ ಒಂದು ಮೂರನೇ ರೀಲಲ್ಲಿ ಬರ್ತಾನೆ, ಹನ್ನೊಂದು ಹನ್ನೆರಡು ಹದಿಮೂರು ಆ ಬ್ಯಾಚ್ ಬರುತ್ತೆ. ಇಲ್ಲೇನು ಹೇಳ್ತಾ ಇದೀವಿ, ರಕ್ತ ತನ್ನ ಗುರುತನ್ನು ಬಿಟ್ಟು ಹೋಗುತ್ತೆ. ತದನಂತರ ಜಿದ್ದು ಅನ್ನೋದಿದೆಯಲ್ಲ, ಹಗೆತನ ಅನ್ನೋದಿದೆಯಲ್ಲ, ಅದು ಒಬ್ಬರಿಂದ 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 ಎಲ್ಲೆಲ್ಲೋ ಟ್ರಾವೆಲ್ ಆಗ್ತಾ ಹೋಗುತ್ತೆ. ಇವನಿಲ್ಲದೆ ಹೋದ್ರೂ ಇನ್ನೊಬ್ಬ ಅಲ್ಲೆಲ್ಲೋ ಎದ್ದೇಳ್ತಾನೆ ಅನ್ನೋದೇ ಈ ಕಥೆಯ ಒಂದು ಸ್ಪೆಷಾಲಿಟಿ. ಅದನ್ನ ಇಟ್ಕೊಂಡು ಮಾಡಿದಂತಹ ಕತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಂಭಾಷಣೆನೂ ಅಷ್ಟೇ ತೀಕ್ಷ್ಣವಾಗಿರುತ್ತೆ.
ಈ ಈ ಸರಿ ನಾನೇನು ಮಾಡಿದೆ, ಅಣ್ಣ ಇದ್ದಾಗ ಗುರುಗಳು ಮಾಡ್ತಾಯಿದ್ರು ಸಂಭಾಷಣೆ ಎಲ್ಲ ಇದು ಮಾಡ್ತಾಯಿದ್ರು. ಈ ಸತಿ ಸಂಪೂರ್ಣವನ್ನು ನಾನು ಅಣ್ಣಂಗೆ ಬಿಟ್ಕೊಟ್ಬಿಟ್ಟೆ, ಅಣ್ಣ ನೀವು ಮಾಡಿ. ಯಾಕೆ ಅಂತಂದರೆ these two they are legends in writing. ಅವರಿಬ್ಬರು ನಿಂತಿದ್ದಾರೆ ಅಂತಂದರೆ ಅದೇನೋ ಹೇಳ್ತಾರೆ ಫ್ಲಿಪ್ ಆಫ್ ಎ ಕಾಯಿನ್ ಅಂತಲೇ ಹೇಳಬೇಕು, ಸೂರ್ಯಚಂದ್ರ ಅಂತಲೇ ಹೇಳಬೇಕು, K V Raju sir and M S Ramesh sir. So ಆ ನಿಟ್ಟಿನಲ್ಲಿ ಸಂಪೂರ್ಣ ಚಿತ್ರಕಥೆಯನ್ನು ಮಾಡಿದ ನಂತರ ಅವರು ಕೊಟ್ಟು ತದನಂತರ ಏನಾದ್ರು ಚೇಂಜಸ್ ಬೇಕಾ ಅಂದಾಗ ಏನೇನು ಬೇಕು ಸಣ್ಣ ಪುಟ್ಟ ಮಾಡ್ತಾ ಎಲ್ಲ ಸಂಭಾಷಣೆಯನ್ನು ಅವ್ರು ಮಾಡಿದ್ದಾರೆ. Highlight of the film will be the location, the cinematography, the music, the artist, you name them, everything will be the highlight in this film. ಅದಂತೂ ತುಂಬ ಚೆನ್ನಾಗಿ ಬಂದಿರುತ್ತೆ. In that way I am very thankful to God, thankful to my guru. At least my first film ಏನು ಆಸೆ ಪಟ್ಟು ನನ್ನ ಪ್ರೊಡಕ್ಷನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ನು, ಅದರಲ್ಲಿ ಎಲ್ಲವೂ ತುಂಬ ಚೆನ್ನಾಗಿ ಕೂಡಿ ಬಂದಿದೆ, ಜೋರಾಗತ್ತೆ ಅನ್ನೋ ಒಂದು ಆಸೆ ಪಡ್ತೀನಿ. I am thankful to Lakshman Reddy. ಯಾಕೆ ಅಂತಂದರೆ ಸ್ವಲ್ಪ ಒಂದು ಹಂತದಲ್ಲಿ ನಾನು ನಡುಗ್ದಾಗ ನನಗೆ ಫೈನಾನ್ಷಿಯಲ್ ಆಸ್ಪೆಕ್ಟ್ ಆಗಿ ಬಂದು ನಿಂತ್ಕೊಂಡು, ಯಾಕೆಂದರೆ ರೆಡ್ಡಿಯವರು ಕೂಡ ಹತ್ತತ್ರ ಇಪ್ಪತ್ತು ವರ್ಷದಿಂದ ನನ್ನ ಜೊತೆ ಟ್ರಾವೆಲ್ ಮಾಡೋರು. ಡೆಡ್ಲಿ ಸೋಮಯಿಂದ ಎಡಿಟರ್, ನಾನು ರೆಡ್ಡಿ ಇಬ್ಬರು ಜನಾರ್ದನ್ ಹತ್ರ ಕೆಲಸ ಮಾಡ್ಬೇಕಾದ್ರೆ ಅಸಿಸ್ಟೆಂಟ್ಸ್, ನಾನು ಅಸಿಸ್ಟೆಂಟ್ ಡೈರೆಕ್ಟರ್, ಅವ್ರು ಅಸಿಸ್ಟೆಂಟ್ ಎಡಿಟರ್. ಸೊ ನನ್ನ ಜೊತೆ ಮೂವತ್ತು ವರ್ಷದಿಂದ ಟ್ರಾವೆಲ್ ಮಾಡಿದ್ದಾರೆ. ಸೊ ಅವ್ರ ಹತ್ರ ನಂಗೆ ಹಿಂಗಾಯಿತು, ಹಿಂಗೆ ನಾನು ಕಣ್ಣೀರು ಹಾಕೊಂಡು ನಾನು ಡೆಡ್ಲಿ ಸೋಮ ಭಾಗ ಎರಡು ಎಡಿಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಏನಾಯ್ತು ಸರ್ ఏమైంది ಅಂದರೆ ಹಿಂಗೆ ಆಗೋಯ್ತು ಅಂತಂದೆ. ಸರ್ ಪದಂಡ್ ಸರ್ మీరు కథ చెప్పారు కదా నేను ఉంటాను, ನಾನು ಇರ್ತೀನಿ ನಡೀರಿ ಸರ್ ಅಷ್ಟೇ. ಅದು ಹೂವಿನ ಸರ ಥರ ಹೋಯ್ತು. ಎಷ್ಟು ಎಷ್ಟು ಸಾವು ನೋವು ಅದು ಇದು ಆದರೂ ಕೂಡ ಎಲ್ಲೂ ನಿಲ್ಲಿಲ್ಲ. ಯಾರೋ ಒಬ್ರು ದೇವ್ರ ಥರ ಬರ್ತಾಯಿದ್ರು. ಅದೇ ಹೇಳಿದ್ನಲ್ಲ, ಮೇಲ್ಗಡೆ ಇದ್ದಂಥವ್ರು ಕಳಿಸ್ತಾ ಇದ್ರು, ಅದು ನಡ್ಕೊಂಡು ಹೋಗ್ತಾ ಇತ್ತು. ಆ ನಿಟ್ಟಿನಲ್ಲಿ ಚೆನ್ನಾಗಿ ಆಯಿತು. ಇದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಾಗಿತ್ತು. ಏನೇ ಅಂತಂದ್ರು ಅದೇನೋ ಹೇಳ್ತಾರಲ್ಲ, first film and first experience, ಅದನ್ನು ಹಂಚ್ಕೊಳ್ಳಿಕ್ಕೆ ಅಂತ ಬಂದ್ವಿ. ತುಂಬ thanks. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಎಲ್ಲವೂ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
ನಮ್ಮ ಮಧ್ಯೆ ಜನರ ಮಧ್ಯೆ ಸೇರ್ಪಡೆ ಆಗಿರೋ ನಿಮಗೆಲ್ರಿಗೂ ನನ್ನ ಮೊದಲನೇ ನಮಸ್ಕಾರ. ಮತ್ತು ನನ್ನ ಮಾತು ಶುರು ಮಾಡೋಕ್ಕೆ ಮುಂಚೆ ನಮ್ಮ ಗುರುಗಳು ನೆನೆಸ್ಕೊಂತ ಒಂದು ಮಾತು ಹೇಳಬೇಕು ಅಂತಂದರೆ, ಇವತ್ತು ರವಿ ಆಗಲಿ ನಾವಾಗಲಿ ಇಲ್ಲಿದ್ದೀವಿ ಅನ್ನೋದಕ್ಕಾಗಲಿ ಅಥವಾ ಸ್ಪೆಷಲ್ ಏನೋ ಹೇಳ್ಬೋದು ನಾನು ತಿಂತಾರ ಅನ್ನೋದಕ್ಕೆ ಅವರೇ ಕಾರಣ. ಅದನ್ನು ಹೇಳ್ತಾ ಮುಂದುವರಿಸ್ಬೇಕು ಅಂತಂದರೆ, ಇವತ್ತು ಗುರುಗಳಿಲ್ಲ, ಖಂಡಿತ ಅವ್ರನ್ನ ಯಾವತ್ತೂ ಮಿಸ್ ಮಾಡ್ಕೊತಾ ಇರ್ತೀವಿ ಸರ್. ಈ ಕತೆ ಶುರು ಮಾಡ್ತೀವಿ ಅಂತಂದಾಗ ಒಂದು ರವಿ ಹೇಳ್ ಆಗಲೇ ಹೇಳ್ದಂಗೆ ನಮ್ಮ ಗುರುಗಳು ಹೇಳ್ತಾ ಇದ್ದು ಒಂದೇ, ನೀನು ಅದನ್ನು ನಂಬ್ಕೊತೀನಿ ಇದನ್ನು ನಂಬ್ಕೊತೀನಿ ಅಲ್ಲ, ನಿನ್ನ ಕೆಲಸ ನೀನು ನಂಬು, ನಿನ್ನನ್ನು ಬದಲಾಯಿಸೋದು ನಿನ್ನ ಫೇಟ್, ಅದು ಆಲ್ರೆಡಿ ಬರೆದ್ಬಿಟ್ಟಿದೆ, ಅದು ಏನೋ ಆಗಬೇಕು ಅಂತ. ಅದು ಹೀಗೆ ಆಗುತ್ತೆ ಹಾಗಾಗುತ್ತೆ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿನ್ನ ಕೆಲಸ ನೀನು ಮಾಡ್ತಾ ಹೋಗು, ಅದೇನಾಗ್ಬೇಕು ಅದಾಗುತ್ತೆ ಅನ್ನೋದು ಮೊದಲು ಕಲ್ಸ್ಕೊಟ್ಟಿದ್ರು. ಸೊ ಕೆಲಸ ಮಾತ್ರನೇ ನಂಬ್ಕೊಂಡು ಮುಂದೆ ಹೋಗಿ ಅಂತ ಆ ಕೆಲಸನೇ ನಂಬ್ಕೊಂಡು ಮುಂದಕ್ಕೆ ಹೋಗ್ತಾ ಇದೀವಿ ಇವತ್ತುವೆ. ಸೊ ಈ ಪ್ರಾಜೆಕ್ಟ್ ಶುರು ಆದಾಗ ರವಿ ಜೊತೆಗೆ ನಾನು ಮೊದಲೇ ಹೇಳಿದ್ದೆ, ನಾನು ಫೈನಾನ್ಷಿಯಲಿ ವೀಕ್ ಆಗಿದ್ದೀನಿ, ಮಾರಲಿ ರೈಟಿಂಗ್ ವೈಸ್ ಬೇರೆ ಏನು ಬೇಕಾದ್ರೂ ಜೊತೆಲಿ ಇರ್ತೀನಿ ಅಂದರೆ ಅಣ್ಣ ನೀವು ಬರೀ ಜೊತೆಲಿರಿ ಅಂದಿದ್ರು. ಅದನ್ನು ಬಹುಶಃ ನಾನು ಮಾಡಿಕೊಟ್ಟಿದ್ದೀನಿ ಅಂತ ನಂಬ್ಕೊಂಡಿದ್ದೀನಿ. ಸೊ ಬರೀ ನಾನು ಮಾತ್ರ ಅಲ್ಲ, ಇಲ್ಲಿ ತುಂಬ ಜನ ಇದ್ದಾರೆ ಸರ್. ನಾನು ಅವ್ರ ಕಣ್ಣು ಕಾಣ್ತಾ ಇದ್ದೀನಿ ಅನ್ನೋದು ಬಿಟ್ಟರೆ ತುಂಬ ಜನ ಇಲ್ಲಿ ವೇದಿಕೆ ಮೇಲೆ ಕೂತಿರೋ ಇಷ್ಟು ಜನ ಜೊತೆಗೆ ಅಲ್ಲಿ ಭಾಳಷ್ಟು ಜನ ಇದ್ದಾರೆ. ಸತ್ಯ ಇದ್ದಾರೆ, ವಿಕಾಸ್, ಕಿರಣ್ ಇದ್ದಾನೆ, ದಿಲಾನ್ ಇದ್ದಾರೆ. ಸೊ ಭಾಳಷ್ಟು ಜನ ಟೆಕ್ನಿಕಲ್ ಟೀಮಲ್ಲಿ ಇದ್ದಾರೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಗೆ ಅಲ್ಲಿ ಬಾಗಲಕೋಟೆ ಹೋಗಿ ಶೂಟ್ ಮಾಡೋಕ್ಕೆ ಅಂತ ಹೋಗಿದ ತಕ್ಷಣ D C Janaki madam and S P, ಅಲ್ಲಿ ತಹಶೀಲ್ದಾರ್, ಇವರೆಲ್ಲರೂ ನಾವು ಸಪೋರ್ಟ್ ಮಾಡಿದ್ವಿ. ನಾವು ಪರ್ಮಿಷನ್ ಅಂತ ಕೇಳಿದಾಗ ಒಂದೇ ಮಾತು ಹೇಳಿದ್ರು, ಇಲ್ಲಿ ಬಂದು ನೀವು ಇಲ್ಲಿನ ಜನರನ್ನ ಇಲ್ಲಿ ಕತೆ ಮಾಡ್ತಾ ಇದ್ದೀರಾ, ನೀವು ನಮ್ಮ ಕಡೆಯಿಂದ ಸಪೋರ್ಟ್ ಸಿಗುತ್ತೆ, ಯಾರು ನಿಮಗೆ ತೊಂದರೆ ಆಗ್ತಾರೋ ನೋಡ್ಕೋತೀವಿ ಅಂತ ಹೇಳಿದ್ರು. ಅವ್ರು ಕೊಟ್ಟಿದ್ದ ಸಪೋರ್ಟ್ ಮೇಲೆ ನಾವು ನುಗ್ಗಿದ್ವಿ. ಆ್ಯಂಡ್ ಬಹಳಷ್ಟು ಜನ ಅಲ್ಲಿ ಕಲಾವಿದರನ್ನ ಯೂಸ್ ಮಾಡಿದ್ರು ಸ್ಪೆಷಲ್ ಆಗಿ. ಒಂದು ವಿಶೇಷವಾದ ಕ್ಯಾರೆಕ್ಟರ್ ಹೇಳಬೇಕು ಅಂತಂದ್ರೆ ಟಂಕಸಾಲಿ ಉಮೇಶ್ ಅಂತ ಒಂದು ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಮಾಡಿದ್ವಿ. ಮುದುಕ ಅವರು, ಕಿವಿ ಕೇಳಲ್ಲ, but he's a great act. ನಾವೇನು ಅವ್ರನ್ನ ಆಕ್ಟ್ ಮಾಡ್ತಾರೆ ನೋಡಿದ್ರೆ ನಾವೇನು ಬಾಲಣ್ಣ ಅಂತೀವಿ ಅಂತ ಅವ್ರ ಜ್ಞಾಪಕ ಬರ್ತಾರೆ. ಆ ಮನುಷ್ಯರಿಗೂ ಕಿವಿ ಕೇಳಲ್ಲ, ಎದುರುಗಡೆ ಇರೋ ಲಿಪ್ಪು ಮೂಮೆಂಟ್ ಅವ್ರ ಹತ್ರ ನೋಡಿಕೊಂಡು ಇವ್ರು ರಿಯಾಕ್ಟ್ ಮಾಡ್ತಾರೆ. ಸೊ ಸೇಮ್ ನಾವು ಅವ್ರು ನೋಡಿದ್ರೆ ಎಲ್ಲರೂ ಫಸ್ಟ್ ಹೇಳಿದಷ್ಟು ಬಾಲಣ್ಣ ಅವ್ರ ಥರನ ಅಂತಾನೆ ಎಲ್ಲರೂ ಅನ್ಕೊಂಡಿದ್ದು. ಸೊ ಆ ಥರದ್ದು ತುಂಬ ಕ್ಯಾರೆಕ್ಟರ್ಗಳು ಉತ್ತರ ಕರ್ನಾಟಕದಲ್ಲಿ ಬೆಳಕಿಗೆ ಬಂದಿದ್ದಾವೆ ಅಲ್ಲಿ. ಸೊ ಈ ಸಿನಿಮಾ ನೋಡ್ತಾ ಇದ್ದ ತಕ್ಷಣ ಆ ಥರದ್ದು ತುಂಬ ಪರ್ಟಿಕ್ಯುಲರ್ ಆಗಿ ರವಿ ಅಲ್ಲಿರೋರ್ನ ಯಾಕೆ ಸೆಲೆಕ್ಟ್ ಮಾಡಬೇಕು ಅಂತಿದ್ದಾರೆ ಅಂದರೆ, ಒಂದು ಭಾಷೆ, ಒಂದು ಅಲ್ಲಿರೋ ಲುಕ್ಕು, ಸೊ ಒಂದು ಅವ್ರು ಹಾಕುವಂಥ ಬಟ್ಟೆಗಳಿಂದ ಇರ್ಬೋದು, ಎಲ್ಲವೂ ಅಲ್ಲಿರೋರು ತುಂಬ ಜನಕ್ಕೆ ಉಪಯೋಗಿಸ್ಕೊಂಡಿರುವಂಥದ್ದು, ಸ್ಪೆಷಲ್ ಆಗಿರುವಂಥದ್ದು. ಸೊ ಇಲ್ಲಿ ವೇದಿಕೆ ಮೇಲೆ ಕೂತಿರೋಂಥವ್ರು ಎಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹೇಳ್ದಂಗೆ
ಕ್ಯಾರೆಕ್ಟರ್ ಹೆಸರೇನು ಹೇಳಿದ್ರು?
ಟಂಕ್ಸಾಲಿ ಉಮೇಶ್ ಅಂತ ಅವರು ಆರ್ಟಿಸ್ಟ್ ಹೆಸರು. ಸೊ ಅದರಲ್ಲಿ ನಾವೆಲ್ಲರೂ ಅವ್ರನ್ನ ತಾತ ಮುತ ಅಂತಾನೆ ಕರಿತಿದ್ವಿ. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ರು ಅವರು. ಮಹೇಶ್ ಗ ಗಜೇಂದ್ರ, ಮಹಂತೇಶ್ ಗಜೇಂದ್ರಡ ಅವರಲ್ಲಿ ನಮ್ಗೆ ತುಂಬ ಸಪೋರ್ಟ್ ಮಾಡಿದವರು.
ಮಹಂತೇಶ್ ಗಜೇಂದ್ರ,
ಹುಲ್ಲೂರು ಅಂತ ಇದ್ರು, ಮಹಂತೇಶ್ ಹುಲ್ಲೂರು.
ಮಹಂತೇಶ್ ಹುಲ್ಲೂರು,
ಸೊ ಆಮೇಲೆ ಚೌಧರಿ ಅಂತ ಒಬ್ರು, ಈ ಥರ ಭಾಳಷ್ಟು ಜನ ಅಲ್ಲಿರೋ ಕಲಾವಿದರನ್ನೆಲ್ಲ ಉಪಯೋಗಿಸಿದ್ವಿ. ತುಂಬ ಟೆಕ್ನಿಕಲ್ ಟೀಮ್ ನಮಗೆ ಬಂದವರೆಲ್ಲರೂ ಸಪೋರ್ಟ್ ಮಾಡುವಂಥದ್ದು. ಅಲ್ಲಿ ಒಂದು ಅಲ್ಲಿರೋ ಕಣ್ ಕಲ್ಟ್ ಬೇಕು, ನಮಗೆ ಏನು ಬೇಕು ಅಂತ ಹೋಗ್ತಾ ಇದ್ದಾರೆ. ನಾವು ಮಾಡಿರೋ ನಲವತ್ತಾರು ನಲವತ್ತೈದು ನಲವತ್ತಾರು ದಿವಸದಲ್ಲಿ ನಾವು ಅಲ್ಲಿವ್ರು ಆಗ್ಬಿಟ್ಟಿದ್ವಿ. ನಾವು ಕಲರಿಂದ ಹಿಡಿದು ಹಾಕೋ ಬಟ್ಟೆಯಿಂದ ಹಿಡಿದು, ಅಯ್ಯೋ ಯಾವನಿಗೆ ಸ್ನಾನ ಬೇಕು ನಡೆಯಪ್ಪ ಅಲ್ಲಿ ಹೋಗಿ ಹೆಂಗಿದ್ರು ನೆನೆಯೋದೇ ಇಲ್ಲ ಅನ್ನೋ ಥರದ್ದು ಮಟ್ಟಿಗೆ ಆಗ್ಬಿಟ್ಟಿದ್ವಿ. ಆ್ಯಂಡ್ ಇನ್ಕ್ಲೂಡಿಂಗ್ ಎಲ್ಲ ಆರ್ಟಿಸ್ಟ್ಗಳು ಯಾರುವೇ ಅಂದರೆ because ಅಲ್ಲಿ ಎಷ್ಟು ಇರಿಟೇಷನ್ ಇರ್ತಿತ್ತು ಅಂತಂದರೆ, ನಾವು ಬೆಳಗ್ಗೆ ಏಳು ಗಂಟೆಗೆ ಹೋಗೋಷ್ಟ್ರೊಳಗೆ ಎಂಟು ಗಂಟೆ ಅಷ್ಟರೊಳಗೆ ನಾವೆಲ್ಲ ನೆಂದು ನೀರಾಗ್ಬಿಟ್ಟು ಯಾರು ಯಾರ ಮೇಲೆ ಬೇಕಾದ್ರೂ ಕೂಗಾಡ್ತಿದ್ರು ಅಂತಿತ್ತು. ಸೊ ಅದಕ್ಕೆ ಫಸ್ಟೇ ನಾವೇನು ಮಾಡಿದ್ವಿ ಅಂದರೆ, ಶೂಟಿಂಗ್ ನಾಳೆ ಹೋಗೋದಕ್ಕೆ ಮುಂಚೆ ಇದೇ ಥರ ಎಲ್ಲರೂ ಒಂದು ಸಭೆ ಸೇರಿ ನಾವೊಂದು ಚಿಕ್ಕ ಸ್ಪೀಚ್ ಕೊಟ್ಟಿದ್ವಿ. ಅಂದರೆ ದಯವಿಟ್ಟು ಎಲ್ಲರೂ ಪ್ರಿಪೇರ್ ಆಗಿರಿ ಅಂದ್ಬಿಟ್ಟು ಒಂದು ಮಾತು ಹೇಳಿದೆ. ಡೈರೆಕ್ಟ್ರು ಹೀಗೆ ಹೇಳ್ತಾರೆ ಅಂತ ಅನ್ಕೋಬೇಡಿ, ಅಲ್ಲಿಗೆ ಬಂದಾಗ ಇರಿಟೇಷನ್ ಏನು ಬೇಕಾದ್ರೂ ಆಗ್ಬೋದು, ದಯವಿಟ್ಟು ಅದನ್ನು ಸಾಯಂಕಾಲದವರೆಗೂ ತಡ್ಕೊಳ್ಳಿ, ಅದು ನಮ್ಮ ಕಡೆಯಿಂದ ಆಗಿರ್ಬೋದು ನಿಮ್ಮ ಕಡೆಯಿಂದ ಆಗಿರ್ಬೋದು ಅಂತ ನನ್ಬಿಟ್ಟೆ ಪ್ರಿಪೇರ್ ಮಾಡಿದ್ವಿ ಎಲ್ರಿಗೂ. ಸೊ ಹಾಗಾಗಿ ಎಲ್ಲರೂ ಅದಕ್ಕೆ ಅಡ್ಜಸ್ಟ್ ಆಗಿದ್ರು. ಅಫ್ಕೋರ್ಸ್ ಶಾರ್ಟಲ್ಲಿ ನಾವು ಬೈಸ್ಕೊಂಡಿರೋದು, ಅವ್ರು ಬೈಸ್ಕೊಂಡಿರೋದು, ಪ್ರಿಪರೇಷನ್ ಅದೆಲ್ಲವೂ ಆಗಿದೆ. ಬಟ್ ಫೈನಲಿ ನಾವು ಮೊನ್ನೆ ಕುಂಬಳಕಾಯಿ ಹೊಡೆದಾಗ ಒಂದು ಸಾರ್ಥಕತೆ ಅನಿಸಿದ್ದೇನಪ್ಪ ಅಂದರೆ, ನಾವು ಅಂದುಕೊಂಡಿದ್ದನ್ನು ಮಾಡಿದ್ದೀವಿ. ಸೊ ಇಲ್ಲಿ ಏನಪ್ಪ ಅಂತಂದರೆ, ಒಂದು ರವಿ ಡೈರೆಕ್ಟರ್ ಹೇಳಿದಾಗೆ ಒಂದು ರೆಗ್ಯುಲರ್ ಫಾರ್ಮೆಟಲ್ಲಿ ಹೀರೋ ಬರ್ತಾನೆ, ಕ್ಲೈಮ್ಯಾಕ್ಸ್ ತನಕ ಇರ್ತಾನೆ, ವಿಲನ್ ಮೇಲೆ ಸೇಡ್ ತೀರಿಸ್ಕೊಳ್ತಾನೆ, ಆ ಥರದ್ದು ಏನೂ ಇಲ್ಲದೆ ನಿಮ್ಮ ಪ್ರತಿಯೊಂದು ಒಂದು ಚೈನ್ ರಿಲೇ ಥರ, ಒಂದು ಸೇಡ್ ಅನ್ನೋದು ಹೆಂಗೆ ಕರ್ಕೊಂಡು ಹೋಗ್ತಾರೆ, ಇಲ್ಲಿಂದ ಅವ್ನು ಕಟ್ತಾನೆ, ಅಲ್ಲಿಂದ ಇವ್ನು ಕೊಡ್ತಾನೆ, ಒಂದು ರಿಲೇ ಥರದ್ದು ಹೇಳ್ಕೊಂಡು ಹೋಗ್ತಾನೆ ಇರುತ್ತೆ. ಸೊ ಅದರಲ್ಲಿ ಮೇಜರ್ ಕ್ಯಾರೆಕ್ಟರ್ಗಳು ಯಾವ್ಯಾವ ಪ್ಲೇ ಆಗುತ್ತೆ ಅನ್ನೋದನ್ನ ಹೇಳ್ಕೊಂಡು ಹೋಗ್ತಾ ಇರ್ತೀವಿ. ಮೇಜರ್ ಆಗಿ ವಾಟಾ ಪ್ರಶಾಂತ್ ಅವರಿದ್ದಾರೆ. ಸೊ ಇದರಲ್ಲಿ ತುಂಬ ಅಮೋಘ, ಅವ್ರು ಹೇಳ್ದಂಗೆ ಚಿಕ್ಕ ಕ್ಯಾ ಚಿಕ್ಕ ಹುಡುಗ ಈ ಕತೆ ಟೋಟಲಿ ವಯಸ್ಸಿನ ಪ್ರಕಾರ, ಬಟ್ ಎಮೋಷನ್ ಅವ್ರು ಮಾಡಿರುವಂಥದ್ದು ಗುರುಗಳಿಗೆ ಏನು ಅರ್ಜಿ ಇತ್ತು ಅದು ಇದೆ ಅಂತ ಅನ್ನಿಸ್ತಾ ಇದೆ ನಮಗೆ. ಅವ್ರ ಗುರುಗಳು ಯಾವತ್ತೂ ಅರ್ಜಿನ ಯಾವತ್ತೂ ಕಳ್ಕೊಂಡಿರಲಿಲ್ಲ ಅವರು. ಸೊ ಅರ್ಜಿ ಇದೆ ಅಂತ ಅನ್ನಿಸ್ತಾ ಇದೆ. ಬಹುಶಃ ನಮ್ಮಿಬ್ಬರ ಪ್ರಯತ್ನ ಅಥವಾ ನಾವು ಅಂದ್ಕೊಂಡಿದ್ದೆ ನಿಜ ಆದರೆ ಒಂದು ಪವರ್ಫುಲ್ ಕ್ಯಾರೆಕ್ಟರ್ ಇಂಡಸ್ಟ್ರಿಗೆ ಬರುತ್ತೆ ಅಂತ ನಮ್ಗೆ ನಂಬಿಕೆ ಇದೆ. ಆ ಥರದ್ದು ಬಹಳಷ್ಟು ಕ್ಯಾರೆಕ್ಟರ್ಗಳಿದ್ದಾವೆ. ಪೃಥ್ವಿ ಅವರಿದ್ದಾರೆ, ಪೃಥ್ವಿ ಸುಬ್ಬಯ್ಯ ಅವರು, ಅವರಂತೂ ರವಿ ಪ್ರೆಷರ್ಗೆ ತಡ್ಕೊಳಕ್ಕಾಗದೆ ಹೋಗ್ಬಿಡ್ತೀನಿ ಅಂತ ಮಟ್ಟಕ್ಕಿದ್ರು, ಇದು ನಮ್ಮ ಕೈಲಾಗಲ್ಲ ರೀ ಇದೆಲ್ಲ ಯಾವುದು ಅಂತ.
ಮೂರನೇ ದಿವಸ ನೋಡು.
ಬಟ್ ಅವ್ರನ್ನ ಟೋನ್ ಡೌನ್ ಮಾಡಿ ಒಂದು ಅರ್ಧ ದಿವಸ ಆದಮೇಲೆ ಅವರು ಕಾಂಪ್ರಮೈಸ್ ಆಗಿ ಸಿನಿಮಾ ಎಲ್ಲ ಫಿನಿಶ್ ಮಾಡಾದ್ಮೇಲೆ ಈಗ ಈ ಬಹುಶಃ ಅವರು ರವಿ ಟೆಂಪರ್ಮೆಂಟ್ಗೆ ಅವ್ರು ಬಂದ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ ಅವರು. ಸೊ ಹಾಗೆ ಈ ಪ್ರವೀಣ್ ಕೋಟೆ ಪ್ರಭಾಕರ್ ಅವ್ರಿಗೆಲ್ಲ ರವಿ ಬಗ್ಗೆ ಗೊತ್ತಿದೆ. ಸೊ ಹಾಗಾಗಿ ಅವ್ರಿಗೆ ಅಭ್ಯಾಸ ಆಗಿದೆ, ಕಿರ್ಚ್ಕೊಂಡ್ರೆ ಕಿರ್ಚ್ಕೋ ಹೋಗು ನಂಗೆ ಅಭ್ಯಾಸ ಆಗಿದೆ ಅನ್ನೋ ಥರ ಆಗ್ಬಿಟ್ಟಿದೆ. ಸೊ ಹಾಗಾಗಿ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ವಿ. ಕತೆ ಬಗ್ಗೆ ನಾನು ಒಂದೇ ಲೈನಲ್ಲಿ ಹೇಳಬೇಕು ಅಂತಂದರೆ, ಈ ಕಥೆಯಲ್ಲಿ ರಾಮಾಯಣ ಬಹಳಷ್ಟು ಜನ ಗೊತ್ತಿಲ್ಲ, ಬಟ್ ಮಹಾಭಾರತ ಎಲ್ರಿಗೂ ಗೊತ್ತಿದೆ.
ಆ ಜಿದ್ದು ಹೆಣ್ಣಿಗಾಗಿರ್ಬೋದು, ಮಣ್ಣಿಗಾಗಿರ್ಬೋದು, ಆ ಥರದ್ದು ಒಂದು ಲಿಂಕ್ ಹೇಗೆ ನಡ್ಕೊಂಡು ಹೋಗುತ್ತೆ ಅನ್ನೋದು ಒಂದು ಕತೆ. ತುಂಬ ನಿಮಗೆ ಫ್ರೆಶ್ ಅಂತ ಅನಿಸುತ್ತೆ, ಆಮೇಲೆ ರಿಯಲಿಸ್ಟಿಕ್ ಅಂತ ಅನಿಸುತ್ತೆ. ಡೈಲಾಗ್ ವೈಸ್ ನಾನು ಹೇಳಬೇಕು ಅಂತಂದರೆ ಒಂದು ರಾ ಫೀಲ್ ಅನ್ನೋದೇನಿದೆ, ನಾನು ಇವತ್ತು ಜ್ಞಾಪಕ ವಾಸು ಸರ್ ಬಂದು ನೋಡಿದ್ಮೇಲೆ ಅನಿಸುತ್ತೆ ಅಂದರೆ, ಶಂಕರ್ I P S ಆದ್ಮೇಲೆ ವಾಸು ಸರ್ ಬಂದು ಹೇಳಿದ್ರು ಈಚೆ ಕಡೆ, ಇನ್ನೂ ಹಸುವು ತೀರಿಲ್ಲ ಅನಿಸುತ್ತೆ ನಿಮಗೆ ಡೈಲಾಗ್ದು ಅಂತ. ಅದನ್ನು ಬಹುಶಃ ನೀವೆಲ್ಲ ನೋಡಿದ್ಮೇಲೆ ಈ ಮನ್ಸ್ ಈ ಸಿನಿಮಾದಲ್ಲಿ ತಿರ್ಗಾ ಹೇಳ್ತೀರಾ ಅಂತ ಅನ್ಕೊಂಡಿದ್ದೀನಿ ನಾನು. ಅಷ್ಟು ಮಟ್ಟಿಗಂತೂ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ.
Ravi ಶ್ರೀವತ್ಸ ಸಿನಿಮಾ ಅಂದರೆ ನಾವು ಪ್ರಿಪೇರ್ ಆಗೇ ಬರ್ತೀವಿ.
ಹೌದು ಸರ್, ಈಗ ಇಬ್ಬರು ಬೇರೆ ಸೇರ್ಕೊಂಡಿದ್ದೀವಿ ಸರ್, ಜೊತೆಗೆ ಅವ್ರ ಆಶೀರ್ವಾದ ಇರೋದು ಮೂರು ಮೂರು ಜನ ಇರ್ತೀವಿ ಸರ್ ಈಗ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಸೊ ಬಹುಶಃ ಒಂದು ಅಂದರೆ ಬೇರೆ ಥರದ್ದು ಒಂದು ಒಳ್ಳೆ ಸಿನಿಮಾ ಅಂತ ಅನ್ಸುತ್ತೆ, ರಾ ಅಂತ ಅನ್ಸುತ್ತೆ ನಿಮ್ಗೆ, ಖಂಡಿತ ಇಲ್ಲ ಅಂತಲ್ಲ, ಪ್ರಿಪೇರ್ ಆಗಿ ಬರೋದ್ರಿಂದ. ಬಟ್ ನಿಮ್ಗೆಲ್ಲೂ ವಲ್ಗರ್ ಅಂತ ಅನ್ಸಲ್ಲ, ಆ ಆ ಮ- ಆ ಮಟ್ಟಿಗೆ ಗ್ಯಾರಂಟಿ ಅಂತೂ ಖಂಡಿತ ಕೊಡ್ತೀನಿ.
ಮಾತಾಡೋಷ್ಟು ದೊಡ್ಡವರಾಗಿದ್ದೀವಿ ಅಂತ, ಬಟ್ ಸರ್ ಹೇಳಿದ್ಮೇಲೆ ಈ ಇದಕ್ಕಿಂತ ಮುಂಚೆ ಒಂದು ಚಿಕ್ಕ ಚಿಕ್ಕ ಪಾತ್ರಗಳನ್ನ ಮಾಡ್ತಾ ಇದ್ದಂಥ ಒಂದು ಮನುಷ್ಯ. ಬಟ್ ಮುನಿಯಣ್ಣ ಆ, ಅವ್ರ ಜೊತೆ ಒಂದು ಸೀರಿಯಲ್ ಆ್ಯಕ್ಟ್ ಮಾಡಿದ ಕಾರಣ ಅವರು ರೆಫರ್ ಮಾಡಿದ್ರು. ಸರ್ ನೋಡಿದ ತಕ್ಷಣ ನನ್ನ ಒಪ್ಕೊಂಡು ಇದಕ್ಕೆ ತಗೊಳ್ತಾರೆ. ಅಲ್ಲಿ ಹೋಗಿ ಒಂದು ಎರಡು ದಿವಸ ಶೂಟಲ್ಲಿ ನನಗೆ ಸಾಕಾಗಿತ್ತು. ಒಂದು ಸತಿ ಇಲ್ಲಿ ಓಡಿದ್ರೆ ಸಾಕು ಅನ್ನೋಷ್ಟು ಸಾಕಾಗಿತ್ತು. ಪೊಲೈಟಾಗಿ ಹೋಗಿ ಸರ್ ಹೇಳ್ಬಿಟ್ಟೆ, ಸರ್ ನೀವು ಬೇರೆಯವ್ರನ್ನ ನೋಡ್ಕೊಳ್ಳಿ, ನನ್ನ ಕೈಯಲ್ಲಿ ಆಗಲ್ಲ, ನನಗೆ ಗೊತ್ತು ನೀವು ಮಾಡ್ತಾ ಇರೋದು ಚಿತ್ರ ಚೆನ್ನಾಗಿ ಬರಬೇಕು, ನೀವು ಫೇಮಸ್ ಆಗಬೇಕು, ನೀವು ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಕೊಂಡೇ ಮಾಡ್ತಾ ಇದ್ದೀರಾ, ಬಟ್ ನನ್ನ ಕೈಯಲ್ಲಿ ತಗೊಳಕ್ಕಾಗತ್ತಿಲ್ಲ ಅನ್ನೋಂಥ ಅದ್ರಲ್ಲಿ ಹತ್ಬಿಟ್ಟೆ. Actually to be very frank, ಅವರು ಸಮಾಧಾನ ಮಾಡಿದ್ರು, ಓಕೆ ಅಡ್ಜಸ್ಟ್ ಮಾಡ್ಕೊಳ್ಳ. ಅಲ್ಲಿಂದ ಶೂಟ್ ಮುಗಿಯೋವರೆಗೂ, ಕುಂಬಳಕಾಯಿವರೆಗೂ ಯಾವುದೇ ಸೀನ್ ಎಷ್ಟೇ ತಪ್ಪು ಮಾಡಿದ್ರು ಬೈದಿಲ್ಲ ನನಗೆ ಅವರು. ಅಷ್ಟೊಂದು ತಾಳ್ಮೆ. ಅವ್ರ ಒಳಗಡೆ ಹಲ್ಕಚ್ಚೋದು ನನಗೆ ಕಾಣಿಸ್ತಾ ಇತ್ತು, ಬಟ್ ನನಗೆ ಬೈದಿಲ್ಲ. ಆ, ನನ್ನ ಎಮೋಷನ್ ಅವ್ರು ಅರ್ಥ ಮಾಡಿಕೊಂಡು ಪ್ರಾಬಬ್ಲಿ ನನಗೆ ಸಪೋರ್ಟ್ ಮಾಡಿ ಆ, ನನ್ನ ಇಲ್ಲಿವರೆಗೆ ಬೆಳೆಸಿದ್ದಾರೆ. ನಾನು ತುಂಬ ಕಲ್ತಿದ್ದೀನಿ. ಸಿನಿಮಾದ ಬಗ್ಗೆ ಹೇಳೋದಕ್ಕಿಂತ ಒಬ್ಬ ಗುರುವಿಗೆ ಎಷ್ಟು ಮರ್ಯಾದೆ ಕೊಡ್ಬೋದು, ಎಷ್ಟು ಭಕ್ತಿ ಇರ್ಬೋದು ಅನ್ನೋದನ್ನ ಆ, ಎರಡು ಸರ್ಗಳಿಂದ ನಾನು ನೋ- ನೋಡಿದ್ದೀನಿ. ಪ್ರತಿ ದಿವಸ ಆ, ಗುರುಗಳಿಗೆ ಪೂಜೆ ಮಾಡದೆ ಅವರು ಶೂಟಿಂಗ್ ಸ್ಟಾರ್ಟ್ ಮಾಡಲಿಲ್ಲ. ನಾವು ಬೇಕಾ ನಾನು ಬೇಕಾದ್ರೆ ಇವಾಗ ಓಪನ್ ಆಗಿ ಹೇಳ್ಬೋದು, ರವಿ ಶ್ರೀವಾಸ್ತವ್ ಸರ್ ನನಗೆ ಆ, ಗುರುಗಳು ಅಂತ. ಆದ್ರೆ ಅವ್ರು ಇಲ್ಲದಿರುವಾಗ ಹೇಳೋದಿದೆಯಲ್ಲ, ಅದು ದೊಡ್ಡತನ ಅಂತ ಅನ್ನಿಸ್ತು ನನಗೆ. ಅವರಿಲ್ಲ ಇವಾಗ, ಅವ್ರು ನೋಡ್ಲಿಕ್ಕೆ ಅವ್ರ ಮೇಲಿಂದ ನೋಡ್ತಾ ಇದ್ದಾರೆ. ಬಟ್ ಅವ್ರನ್ನ ಇವತ್ತು ಮನಸ್ಸಲ್ಲಿ ಇಟ್ಕೊಂಡು ಡೈಲಿ ಪೂಜೆ ಮಾಡಿಕೊಂಡು ಮಾಡುವಂತ ಕಾರ್ಯ ಹಂಡ್ರೆಡ್ ಪರ್ಸೆಂಟ್ ಇದು ಸಕ್ಸಸ್ ಆಗುತ್ತೆ. ಇಲ್ಲಿ ಪ್ರತಿಯೊಬ್ಬರು ಇಮೋಷನ್ ಆಗ್ತಿದ್ದಾರೆ. ಆ, ರವಿ ಸರ್ ಮಾತಾಡಿದಾಗ ಇಲ್ಲಿ ಎಲ್ಲರೂ ಎಲ್ಲರ ಕಣ್ಣಲ್ಲಿ ನೀರು ಬರ್ತಾ ಇದೆ. ಸೋನು ಮೇಡಮ್ ಹೇಳಿದ್ರು, ಯಾಕೆ ನೀವೆಲ್ಲ ಅಳ್ತಾ ಇದೀರ ಅಂತ ಹೇಳ್ಕೊಂಡು. That kind of connection, that bond ನಮ್ದು ಬೆಳೆದಿದೆ ಈ ಒಂದು ಮೂವತ್ತು ಮೂವತ್ತೈದು ದಿವಸದಲ್ಲಿ. ತುಂಬಾ ಚೆನ್ನಾಗಿ ಬಂದಿದೆ ಚಿತ್ರ. ಚಿತ್ರದ ಬಗ್ಗೆ ಡೈರೆಕ್ಟರ್ ಸರ್ ಅವರು ಮಾತಾಡೋದೇ ಒಳಿತು ಇವಾಗ ಸದ್ಯದ ಮಟ್ಟಿಗೆ. So thank you, thank you for the opportunity sir.
ರೆಡ್ಡಿ ಸರ್ ಕೂತಿದ್ದಾರೆ.
ಪ್ರಶ್ನೆ ಕೇಳಿ ಅಭ್ಯಾಸ. ಈ ಸ್ಟೇಜಲ್ಲಿ ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ. Actually I'm shivering, to be frank. Anchoring ಮಾಡಬೇಕಾದ್ರೆ ಪಟ ಪಟ ಅಂತ ಮಾತಾಡ್ತೀನಿ ನಾನ್ ಸ್ಟಾಪ್. ಎಡಿಟರ್ಸ್ ಕಷ್ಟ ಆಗುತ್ತೆ, but I don't know what to speak here. But yes, ಈ ಒಂದು ಸ್ಥಾನದಲ್ಲಿ ಬರಬೇಕು ಅನ್ನೋದು ನನ್ನ ಕನಸಾಗಿತ್ತು. ಆ ಕನಸನ್ನ ನನ್ಸು ಮಾಡಿದ್ದಾರೆ Ravi Srivastava sir. Thank you so much for the opportunity. And Ramesh ಅಣ್ಣಂಗೆ ಕೂಡ, because Ravi sir ಈ ರೀತಿ ಒಂದು ಕ್ಯಾರೆಕ್ಟರ್ ಇದೆ ಅಂದಾಗ ಉತ್ತರ ಕರ್ನಾಟಕ ನನಗೂ ಇಷ್ಟ, ಬಟ್ ಆ ಭಾಷೆ ನಾನು ಮಾತಾಡ್ಬೋದಾ? Because ಹುಟ್ಟಿದ ಬೆಂಗಳೂರಲ್ಲಿ, ಓದಿದ್ದೆಲ್ಲ ಬೆಂಗಳೂರಲ್ಲಿ, ಮಾತಾಡೋದು ನಾವು ನಾರ್ಮಲ್ ಬೆಂಗಳೂರು ಕನ್ನಡ. ನಾನು ಏನಾದರೂ ಮಾಡಲಿಲ್ಲ ಅಂದರೆ ಬೇರೆ ಆಪ್ಷನ್ ಖಂಡಿತವಾಗ್ಲೂ ನೋಡ್ಕೋತಾರೆ. ಯಾಕಂದರೆ ಯಾರೇ ಆಗಲಿ ಒಂದು ಪಾತ್ರಕ್ಕೆ ಜೀವ ತುಂಬಬೇಕು. ಇಲ್ಲ ಅಂತಂದರೆ ನಾನೇ ಆಗಿರಲಿ ಇನ್ನೊಬ್ರು ಮಾಡಿದ್ರು ಚೆನ್ನಾಗಿರೋದಿಲ್ಲ. ಸೊ ರಮೇಶ್ ಅಣ್ಣ ಗುರುಗಳು ನನಗೆ ಚೆನ್ನಾಗಿ ಗೊತ್ತು ಹೇಗೆ ಒಂದು ಭಕ್ತಿಯಿಂದ ಇದು ಮಾಡ್ತಿದ್ದಾರೆ. ರಮೇಶ್ ಅಣ್ಣ ಏನಾದರೂ ಈ ಹುಡುಗಿ ಕೈಲಿ ಆಗುತ್ತಾ ಅಂದ್ಬಿಟ್ರೆ ಹೆಂಗೆ, ಈ ಫಿಯರ್ ಲಿಟ್ರಲಿ ಇತ್ತು. ಬಟ್ ರಮೇಶ್ ಅಣ್ಣ ನೋಡಿದ್ಮೇಲೆ ಓಕೆ ಮಾಡ್ತಾರಮ್ಮ ಮಾಡ್ತಾರಮ್ಮ. ಲಾಸ್ಟ್ ಟೂ ಡೇಸಲ್ಲಿ ಸರ್ ನಂಗೆ ಹೇಳಿದ್ರು. ಟು ಬಿ ಫ್ರಾಂಕ್ ಭಯ ಇರಲಿಲ್ಲ ನನಗೆ. I can act in front of thousand people, but sir ಬಂದು ಹಿಂಗೆ ಕುತ್ಕೊಳ್ಬೋದಮ್ಮ ಅಂತಂದ್ರು. ಹೆಂಗೆ ಸರ್ ಅಂತ ಕೇಳಿದೆ ರವಿ ಸರ್ನ. ಅವ್ರು ತೋರಿಸಿದ್ರು ಶಾರ್ಟು. It's like, sir ಹಿಂಗೆ ಕುತ್ಕೊಳ್ಬೇಕಾ ಅಂತಂದೆ. ಹೌದಮ್ಮ. ಲಿಟ್ರಲಿ ಅಲ್ಲಿ ಭಯ ಶುರುವಾಯಿತು. It's not like ನಾನು ಮಾಡೋಕ್ಕಾಗಲ್ಲ ಅಂತ, ಅಕಸ್ಮಾತ್ ನನ್ನ ಕೈಲಿ ಆಗಿಲ್ಲ ಅಂದರೆ ಪಾತ್ರ ಹಾಳಾಗೋಗುತ್ತೆ, ನಾನು ಸೂಕ್ತನ ಅಲ್ವಾ, ಆ ಭಯ ಬಂತು. But then I was like, ದಿನ ಮನೇಲಿ ವರ್ಕೌಟ್ ಮಾಡ್ತೀನಿ, ಕೆಲವು ಹೆಣ್ಮಕ್ಳಿಗೆ ಟೀಚ್ ಕೂಡ ಮಾಡ್ತೀನಿ. ಸೊ ನಾನು ಸ್ಟಾರ್ಟ್ ಮಾಡಿದೆ ನನ್ನ ಮೇಲೆ ವರ್ಕ್ ಮಾಡ್ಕೊಳ್ಳೋದಕ್ಕೆ. ಹಳ್ಳಿ ಹೆಣ್ಮಕ್ಳು ಹೆಂಗಿರ್ತಾರೆ, ಹೆಂಗೆ ಕುತ್ಕೊಳ್ತಾರೆ. ಅಲ್ಲಿ ಹೋಗಿದ್ದ ಫಸ್ಟ್ ಟೂ ಡೇಸ್ ನನ್ನ ಶಾಟ್ಸ್ ಇರಲಿಲ್ಲ. ಎಲ್ಲರನ್ನೂ ಅಬ್ಸರ್ವ್ ಮಾಡ್ತಾ ಇದ್ದೆ, ಯಾರು ಹೆಂಗೆ ಆ್ಯಕ್ಟ್ ಮಾಡ್ತಿದ್ದಾರೆ. ಪೃಥ್ವಿ ಸರ್ ಆ್ಯಕ್ಚುಲಿ ಹೇಳಿದ್ರು ಹಿಂಗೆ ಭಯ ಆಯಿತು ಎಲ್ಲ ಅಂತ. But that is just because ನಾವೆಲ್ಲ ಮನೇಲಿ ತುಂಬ ಮುದ್ದಾಗಿ ಬೆಳೆಸಿರ್ತಾರೆ ನಮ್ಮನ್ನ. ಸಡನ್ ಆಗಿ ಒಬ್ರು ಯಾರಾದರೂ ಏನಾದರೂ ಅಂದ್ರೆ ಇದು ಹಿಂಗಲ್ಲ ಹಂಗೆ ಅಂತ ನಾವು ತಡೆಯೋದಕ್ಕೆ ಆಗೋದಿಲ್ಲ. But to be frank, he was good enough in his genre. ಅಲ್ಲಿ ಥರ್ಡ್ ಡೇ ನಂದು ಶುರುವಾಯಿತು. ಎಲ್ಲರೂ ಲಿಟ್ರಲಿ ಮಾನಿಟರ್ ಮುಂದೆ ಇದ್ದಾರೆ. ನನ್ನ ದೇವ್ರನ್ನ ನೆನೆಸ್ಕೊಂಡು, ಶಿವಭಕ್ತೆ, Sudeep sir's fan of course. So ಏನು ಮಾಡ್ಲಪ್ಪ, ಓಕೆ ಉತ್ತರ ಕರ್ನಾಟಕ ಡೈಲಾಗ್ ಬೇರೆ ಕೊಟ್ಟರು ರಮೇಶ್ ಅಣ್ಣ, ಇನ್ನೇನಾದರೂ ರೀಟೇಕ್ ತಗೊಂಡ್ರೆ ಇಲ್ಲಿ ಮರ್ಯಾದೆ ಪ್ರಶ್ನೆ, ದೇವರೇ ಕಾಪಾಡಪ್ಪ ಅಂದ್ಬಿಟ್ಟು ಫಸ್ಟ್ ಶಾಟ್ ಕೊಟ್ಟು ಸುಮ್ಮನೆ ಹಿಂಗೆ ನೋಡಿದೆ. I just saw that there was no reaction like ಅಯ್ಯೋ ಹಿಂಗ ಹಂಗ ಅಂತ. They was satisfied. ಅಲ್ಲಿ I felt okay, ಇದನ್ನ ಇನ್ನ ಚೆನ್ನಾಗಿ ತಗೊಂಡು ಹೋಗ್ಬೇಕು. ಬಟ್ ಎಸ್, ಈ ಕ್ಯಾರೆಕ್ಟರ್ ಬಗ್ಗೆ ಈಗ ಸದ್ಯಕ್ಕೆ ನಾನು ಜಾಸ್ತಿ ಹೇಳಲ್ಲ. ತುಂಬಾ ಕಷ್ಟಪಟ್ಟಿದ್ದೀವಿ ಆ ಬಿಸಿಲಲ್ಲಿ, ಆ ಕಾಸ್ಟ್ಯೂಮು, ಆ ಶೆಕೆ, ಆ ಬ್ಲಡ್ಡು. ನನ್ನ ಲೈಫಲ್ಲಿ ಊಹಿಸಕ್ಕಾಗದೇ ಇರುವಂತಹ ಒಂದು ಪಾತ್ರ. ಬಹುಶಃ ಮತ್ತೆ ನನಗೆ ಈ ರೀತಿಯಾದ ಒಂದು ಪಾತ್ರ ಸಿಗಲ್ಲ. ಆ್ಯಂಡ್ ನಾನು ಸಿಕ್ಕಿದ್ರು I don't know ನಾನು ಹಂಗೆ ಮಾಡ್ತೀನೋ ಇಲ್ವೋ ಅಂತ. Because all the credit ನಾನು ಮಾಡಿರೋದು ಖಂಡಿತವಾಗ್ಲೂ ರವಿ ಶ್ರೀವತ್ಸ ಸರ್ ಹಾಗೂ ರಮೇಶ್ ಅಣ್ಣ ಸರ್ಗೆ ಹೋಗುತ್ತೆ. ಆ ಒಂದೊಂದು ಡೈಲಾಗ್ ಹೇಳಬೇಕಾದ್ರೆ ನಾರ್ಮಲ್ ಆಗಿ ನಾವು ಮಾತಾಡೋದು ಬೇರೆ ಇರುತ್ತೆ, ಬಟ್ ಇದನ್ನ ಹಿಂಗೆ ಹೇಳ್ಬೇಕಮ್ಮ, ಇದೇ ಟೋನಲ್ಲಿ ಹೇಳ್ಬೇಕಮ್ಮ ಅಂತ ಹೇಳ್ತಾರಲ್ಲ, okay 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 complete fifty days It was burning because first to end ನಾನಿದ್ದೆ ಶೂಟಿಂಗಲ್ಲಿ. I have seen the ups and downs. Thank you so much sir. ನಮ್ಮ ಪ್ರಾಜೆಕ್ಟ್ ಬಹುಶಃ ಜನರಿಗೆ ಇಷ್ಟ ಆಗತ್ತೆ, because ರಿಯಾಲಿಟಿಲಿ ಏನು ನಾವೀಗ ಸರ್ ಯಾರೋ ಒಬ್ರು ಕೇಳಿದ್ರು ಆ, ಕೋಪ ಅಂದ್ರೆ ಏನು ಅಂತ. ಮನೇಲಿ ಅಪ್ಪ ಅಮ್ಮನ ಮೇಲೂ ಕೋಪ ಮಾಡ್ಕೊಳ್ತೀವಿ, ಅಕ್ಕ ತಮ್ಮನು ಜಗಳ ಆಡ್ತೀವಿ, ಅದು ಕೋಪನೇ. ಬಟ್ ಆ ಸ್ಥಾನದಲ್ಲಿ ಯಾರ್ಯಾರು ಇರ್ತಾರೆ, ಹೆಂಗೆಂಗೆ ಹೋಗುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. Everyone will not settle down. ನಾವು ಆಫೀಸಲ್ಲೂ ರೇಗಾಡ್ತೀವಿ ಬಾಸಸ್ ಮೇಲೆ. ಮುಂದೆ ಶ್ರೀನಿವಾಸ್ ಸರ್ ಕೂತಿದ್ದಾರೆ. ಅವರು ನಾನು ಆಂಕರಿಂಗ್ ಮಾಡ್ಬೇಕಾದ್ರೆ ಇನಿಷಿಯಲಿ ಹೇಳಿದ್ರು, ಸೋನು ಲೈವ್ ಹಿಂಗಲ್ಲ ಹಂಗೆ. ಟು ಬಿ ಫ್ರ್ಯಾಂಕ್, ಆ ಲೈವ್ ದಿನನೂ ಹಂಗೆ ಇತ್ತು. ಒಂದು ತಪ್ಪಾದ್ರೆ "You are not proved as an anchor" ಅಂದಿದ್ರು.
Anchor ಹತ್ರ ಕಿತ್ಕೊಳ್ಳಿ mike.
<laughs> So yes, I am thankful to him and everyone. Thank you so much.
Obviously ಖುಷಿ ಪಡ್ತಾ ಇದ್ರು. ಆಮ್, ಅದಕ್ಕಿಂತ ಮೇಲಾಗಿ ನಾನು ತೋರಿಸ್ಬೋದಾಗಿದೆ ನನ್ನ ತಂದೆಗೆ, I acted in a movie that ಇಲ್ಲಿ ಬಂದು ಕುತ್ಕೊಂಡಿದ್ದೀನಿ ಇವಾಗ, ಪಾಸಿಟಿವ್ ರಿವ್ಯೂಸ್ ಇದೆ ಅಂತ. ಅವ್ರು ನೆನ್ಸ್ಕೊಂತ, ಆ, ಆ, ರವಿ ಅಣ್ಣ, ಡೈರೆಕ್ಟರ್ ಸರು ಮತ್ತು ರಮೇಶ್ ಸರ್, ಒಂದೊಂದು ಸೀನಲ್ಲಿ ಕೂಡ ನನಗೆ ಎಷ್ಟು ಕಂಪ್ಲೀಟ್ ಸ್ಪೇಸ್ ಕೊಟ್ಟಿದ್ದಾರೆ ಆ್ಯಕ್ಟ್ ಮಾಡೋಕ್ಕೆ ಅಂದರೆ, I should be really thankful to them. They've allowed me to ಎಷ್ಟು ಎಕ್ಸ್ಪ್ಲೋರ್ ಮಾಡ್ತೀಯ ಅಷ್ಟು ಎಕ್ಸ್ಪ್ಲೋರ್ ಮಾಡು, ಕ್ಯಾರೆಕ್ಟರ್ ಹಿಂಗಿದೆ, ಹಿಂಗೆ ನೋ ಹಿಂಗೆ ಕ್ಯಾರೆಕ್ಟರೈಸ್ ಮಾಡಿದ್ದೀವಿ, ಇದಾದ್ಮೇಲೆ ನಿನಗೆ ಬಿಟ್ಟಿರೋದಪ್ಪ ಮಾಡು ಅಂತ ಹೇಳಿದ್ರು. ನಾನು ಫಸ್ಟ್ ಶಾಟ್ ತೊಗೊಂಡಾದ್ಮೇಲೆ ನಾನು ನೋಡಿದೆ, I found satisfaction on their faces. ಕೇಳಿದೆ ರಮೇಶ್ ಸರ್ನ, ಓಕೆ ಅಂದರು. ಸೇಮ್ ರಿಯಾಕ್ಷನ್ ನಮ್ಮ ತಂದೆನೂ ಕೊಡ್ತಾ ಇದ್ರು. ಸೊ I understood, okay ಪರವಾಗಿಲ್ಲ ಬಂದಿದೆ ಅಂತ. But I am really thankful to both of them. ಅವ್ರು ನನ್ನ ದೇವ್ ಹೆಲ್ಡ್ my hands ಒಂದೊಂದೇ ಸ್ಟೆಪ್ಗೆ. ಈಚ್ ಏನೇ ಕ್ವೆಶ್ಚನ್ ಇದ್ರೂ ಅವ್ರು ನನಗೆ ಕ್ಲೀನಾಗಿ ಸಪೋರ್ಟ್ ಮಾಡಿದ್ದಾರೆ. ಒಳ್ಳೆ ಫ್ಯಾಮಿಲಿ ಇದ್ದಂಗೆ ಆಯಿತು ನಮಗಂತೂ, ಒಂದು ಕೂಡು ಕುಟುಂಬ ಇದ್ದಂಗೆ. ಆ, ಎಲ್ಲರೂ ನಗ್ತಾ ಅಳ್ತಾ ಜೋಕ್ ಮಾಡ್ಕೊಂತ. Ravi sir is the most, ಹೇಳಬೇಕು ಅಂದರೆ, is the most jovial person. ಆದರೆ ಕೆಲ್ಸಕ್ಕೆ ಬಂದರೆ ಮಾತ್ರ ಅವ್ರಿಗಿಂತ ಒಂದು ಟಾಸ್ಕ್ ಮಾಸ್ಟರ್ ಇಲ್ಲ. ಇದನ್ನ ನಾನು ಪ್ರೀವಿಯಸ್ ಆಗಿ ಕಂಡಿದ್ದು ಆ, ನಾನು ನಮ್ಮ ತಂದೆಯಲ್ಲಿ ನೋಡ್ತಾ ಇದ್ದೆ, ಇವಾಗ ನೆಕ್ಸ್ಟ್ ನೋಡಿರೋದು ರವಿ ಸರ್ ಅಲ್ಲಿ. Joke is fine, but when it comes to work ನನ್ನ ಚೆನ್ನಾಗಿ ಇದು ಮಾಡಿಸ್ತಾರೆ. ಬಟ್ thank you sir, ನನಗೆ ಇಷ್ಟು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದೀರಾ ನೀವು, and you held my hands. Ramesh sir ಅಂತೂ
ಕಾಮ್ ಮಾಡ್ತಾನೆ ಇದ್ದೆ.
ರಮೇಶ್ ಸರ್ ಅಂತೂ ಹೀಸ್ ಲೈಕ್ the ಏನಂತಾರೆ, ಒಂದು ಕ್ಯಾಪ್ಟನ್ ಕ್ಯಾಪ್ಟನ್ಗೆ who'll be giving the signal from that light house ಅಲ್ವಾ, ಎಲ್ಲ ಚೆನ್ನಾಗಿದೆ ಬನ್ನಿ ಬನ್ನಿ ಅಂತ ಕರ್ಕೊಂಡು ಹೋಗಿ ಹೋಗಿ ರಮೇಶ್ ಸರ್ ಎಲ್ಲರೂ ಕರ್ಕೊಂಡ್ ಬಂದಿದ್ದಾರೆ ನಾನು. Thank you sir, thank you so much. And I am really thankful ಅಷ್ಟೇ, ಇನ್ನೇನು ಹೇಳಕ್ ಆಗ್ತಾ ಇಲ್ಲ ನನಗೆ. ಓವರ್ ನಮ್ಮ ತಂದೆ ಇದ್ರೆ ಚೆನ್ನಾಗಿರೋದು, ನಮ್ಮ ತಾಯಿ ಇದ್ದಾರೆ, ಇಬ್ರು ಗುರುಗಳಿದ್ದಾರೆ ಇಲ್ಲಿ. Thank you, thank you sir.
Amogh, Amogh, ನಿಮ್ಮ ತಂದೆಯವರಿದ್ದಾಗ ಏನೋ ಪ್ರಿಪ್ರೇಷನ್ ಆಗಿತ್ತಾ ನಿಮ್ಮನ್ನು ಲಾಂಚ್ ಮಾಡಬೇಕು ಅಂತ?
ಆಗಿತ್ತು ಸರ್, ಆಲ್ಮೋಸ್ಟ್ ಟೂ ಟೈಮ್ಸ್ ಆಗಿತ್ತು. ಬಟ್ ಒಂದ್ಸತಿ ಕೋವಿಡ್ ಬಂದಿತ್ತು. ಅದಾದಮೇಲೆ ನೆಕ್ಸ್ಟು ಇನ್ನೇನು ಪ್ರಿಪ್ರೇಷನ್ ನಡಿಬೇಕಾದ್ರೆ ಅವ್ರಿಗೆ ಹೆಲ್ತ್ ಅಪ್ಸೆಟ್ ಆಗಿ ಹಿಂಗಾಗಿದೆ.
ಫ್ರೆಂಡ್ ಫೋನಲ್ಲಿ ಮಾತಾಡಿದಾಗ ಹೇಳಿ ಹುಡುಗನ್ ಲಾಂಚ್ ಮಾಡಬೇಕು ಅಂತ.
ಎಸ್ ಸರ್. ಇದರಲ್ಲಿ ರುದ್ರೇಶ್ ಅಂತ ಪಾತ್ರ. ನಾನು ಕಾಲೇಜ್ ಹುಡುಗ, ಕಾಲೇಜಲ್ಲಿ ಓದ್ತಾ ಓದ್ತಾ ಇರ್ತೀನಿ. ಕಾಲೇಜಲ್ಲಿ ಓದಿರೋ ಮಟ್ಟಕ್ಕೆ ನಾನು ಸಾಫ್ಟ್ ಅಂತ ಏನಿಲ್ಲ, ನಾನು ಸೇಮ್ ಜಿದ್ದ ಜಿದ್ದಿಗೆ ಬಿದ್ದಿನೇ, ಏನೇನೆಲ್ಲ ಬ್ಲಡ್ ಶೆಡ್ ಮಾಡಬೇಕು ಅದನ್ನೆಲ್ಲ ಮಾಡೇ ಮಾಡಿದ್ದೀನಿ ಅದರಲ್ಲಿ. ಇನ್ನೊಂದು ಮೇನ್ ಕ್ಯಾರೆಕ್ಟರೈಸೇಷನ್ಗೆ ಹೆಂಗೆ ಜಿದ್ದಾಗಿ ಬೀಳೋದು ಆಪೋಸಿಟ್ ಕ್ಯಾರೆಕ್ಟರ್ಸ್ ಮೇಲೆ, ಯಾಕಂದ್ರೆ ನಾವು ಸಿಟಿಯಲ್ಲಿ ಬೆಳೆದಿರ್ತೀವಿ. ಸೊ ಹೆಂಗೆ ಜಿದ್ದಾಗಿ ಬೀಳ್ಬೇಕು ಹಳ್ಳಿಯವ್ರ ಥರ ಅಂದರೆ, ನಮ್ಮ ಟೆಕ್ನಿಕಲ್ ಕ್ರೂನ ನೋಡಿದ್ರೆ ಆಯ್ತು, ಕ್ಯಾಮ್ರೆಯಿಂದ ಇರೋದನ್ನ ಅವ್ರು ಎಷ್ಟು ಜಿದ್ದಾಗಿ ಎಷ್ಟೇ ಅಲ್ಲಿ ಐವತ್ತು ಡಿಗ್ರಿ ಆದ್ರೂ ಪರವಾಗಿಲ್ಲ, ಅಮೋಘ್ ಬಾಯಲ್ಲಿ ಛತ್ರಿ ತೆಗಿ, ಆ ಕಡೆಯಿಂದ ಬಾಯಲ್ಲಿ ನಿಂತ್ಕೋ ಅಂತ ಹೇಳಿ ಕ್ಲೀನಾಗಿ ನೋಡಿ ನಾವೆಷ್ಟು ಜಸ್ಟ್ ಫೋರ್ ಡೇಸಲ್ಲಿ ಹೋಗಿದ್ದ ದಿವಸ ಕಟ್ಟಿದ್ದು, ನಾಲ್ಕನೇ ದಿವಸಕ್ಕೆ ಹಿಂಗಾಗಿದೆ. ಇನ್ನು ಫಸ್ಟ್ ಮೂವತ್ತು ದಿವಸ ಇನ್ನು ಹೆಂಗೆ ನನಗೆ ಟಾಸ್ಕ್ ತೊಗೊಂಡಿರ್ಬೇಕು sir. But I am really grateful ಅವ್ರು ಮಾಡಿದ್ದಕ್ಕೆ. ನನ್ನ ಸುಮ್ಮನೆ ಆಯ್ತಪ್ಪ ನೀನು ಕೂತ್ಕೊಂಡಿದ್ರೆ I wouldn't have been polished today. Again thank you sir, thank you ನಮ್ಮೆಲ್ಲ ಕೋ ಆ್ಯಕ್ಟರ್ಸ್ಗೆ. ಪ್ರಭಾಕರ್ ಸರ್ ಆಗಿರಲಿ, ಕೋಟಿ ಪ್ರಭಾಕರ್ ಸರ್ ಆಗಿರಲಿ, ಪ್ರವೀಣ್ ಸರ್ ಆಗಿರಲಿ, ಪ್ರಶಾಂತ್ ಸರ್ ಆಗಿರಲಿ, ಮುನಿ ಸರ್ ಆಗಿರಲಿ, ಎಲ್ಲರೂ ನನ್ನ ಹೆಂಗೆ ಟ್ರೀಟ್ ಮಾಡಿದ್ದಾರೆ ಅಂದರೆ they have not considered me ನೀನು ಚಿಕ್ಕ ಹುಡುಗಪ್ಪ ಹಂಗಿರು ಹಿಂಗಿರು ಅಂತ ಏನೂ ಇಲ್ಲ. ಅವ್ರು as one of the actors ಇಟ್ಕೊಂಡಿದ್ದಾರೆ. So I am really thankful. ಒಂದೊಳ್ಳೆ ಟೀಮ್ ಆಗಿ ನನಗೆ ಒಂದು ಫಸ್ಟ್ ಸ್ಟೆಪ್ ಇಡ್ಸಿದ್ದಾರೆ. I am really thankful sir, thank you so much.
ಈ ಚಿತ್ರದಲ್ಲಿ ನನಗೆ ಒಳ್ಳೆ ಪ್ರಮುಖ ಪಾತ್ರ ಕೊಟ್ಟಿದ್ದಾರೆ. ಆಲ್ಮೋಸ್ಟು ರವಿ ಸರ್ ಮಾಡಿರೋ ಸಿನಿಮಾಗಳೆಲ್ಲ ಆ್ಯಕ್ಟ್ ಮಾಡಿದ್ದೆ ನಾನು. ಡೆಲ್ಲಿ ಸೋಮ ಆಗಲಿ, ರಾಜೀವ್ ಆಗಲಿ, ಮಾದೇಶ್ ಆಗಲಿ. ಈ ಸಿನಿಮಾ ಅಲ್ಲಿ ನನಗೆ ತುಂಬ ಪ್ರಾಮುಖ್ಯತೆ ಇದೆ ಆ ಪಾ- ಆ ಪಾತ್ರಕ್ಕೆ. ಪ್ರತಿಯೊಬ್ಬ ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದರಲ್ಲಿ. ಏನು ಅಂದರೆ ಕಾಂಪಿಟೇಷನು ಕಾಂಪಿಟೇಷನ್ ಅಂದರೆ ನಮಗೆ ನಾವೇ ಕಾಂಪಿಟೇಟ್ರು. ಆ ಥರ ಆ್ಯಕ್ಟ್ ಮಾಡಿದ್ದೀವಿ ಅನ್ನೋದಕ್ಕಿಂತ ಆ ಥರ ಆ್ಯಕ್ಟ್ ಮಾಡಿಸಿದ್ದಾರೆ ರವಿ ಸರು. ಈ ಪಾತ್ರ ಕೊಟ್ಟಿದ್ದಕ್ಕೆ ನನಗೆ ರವಿ ಸರ್ಗಾಗಲಿ, ರಮೇಶ್ ಸರ್ಗಾಗಲಿ, ರೆಡ್ಡಿ ಅವ್ರಿಗಾಗಲಿ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ರವಿ ಸರ್ದು ಕೋಪ ಬ- ಕೋಪದ ಬಗ್ಗೆ ರಮೇಶ್ ಸರ್ ಹೇಳಿದ್ರು, ಅದು ನಮ್ಗೆ ಮಾಮೂಲಿ ಆಗಿದೆ. ಆದರೆ ಇದರಲ್ಲಿ ಒಂಥರ ಇನ್ನೊಂದು ಮೇಜರ್ ಕಾನ್ಫಿಡೆನ್ಸ್ ಇತ್ತು ನಮಗೆ. ರಮೇಶ್ ಸರ್ ಇದ್ರಲ್ಲ, ಸ್ವಲ್ಪ ಅವಾಯ್ಡ್ ಆಗ್ತಾ ಇತ್ತು ಎಲ್ಲ ಕಡೆ. ಆಮೇಲೆ ಈ ಸಿನಿಮಾ ಫಸ್ಟ್ ಶೆಡ್ಯೂಲ್ ಮಾತ್ರ ನಾನು ಊರಿಗೆ ಬಂದಿದ್ದೆ.
ಎಲ್ಲರೂ ಪಾಪ ಈಗ ಕಲರ್ಗಳು ಹೇಳ್ತಾ ಇದ್ದಾರೆ, ಬೆಳಗಿರೋರೆಲ್ಲ ನನ್ನ ಕಲರ್ ಬಂದರು ಅಂತ. ನನ್ನ ಕಲರ್ ಅಂತೂ ಓವರ್ ಆಗ್ಬಿಟ್ಟಿತ್ತು. ಇಷ್ಟಕ್ಕೆ ಹೋಗಿರ್ಲಿಲ್ಲ ನಾನು, ಈ ರೇಂಜ್ ಇದ್ದೀನಿ. ಆಮೇಲೆ ಈ ಸಿನಿಮಾ ಅದ್ಭುತವಾಗಿ ಬಂದಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ನಾನು ಸಹ ಈ ಚಿತ್ರದ ಒಂದು ಐವತ್ತೈದು ಕಲಾವಿದರಲ್ಲಿ ನಾನು ಸಹ ಒಬ್ಬ. ರವಿ ಶ್ರೀವತ್ಸ ಅವರು ಚಿತ್ರದಲ್ಲಿ ಆಲ್ಮೋಸ್ಟ್ ಕೋಟೆ ಪ್ರಭಾಕರ್ ಹೇಳಿದಾಗೆ ನಾನು ಎಲ್ಲದರಲ್ಲೂ ಒಂದು ಪಾತ್ರವನ್ನು ಕೊಟ್ಟು ಪಾತ್ರ ಮಾಡುವಂತೆ ಇದು ಮಾಡಿದ್ದಾರೆ. ಸೊ ನನಗೆ ಈ ಚಿತ್ರದಲ್ಲಿ ಚಿತ್ರದ ಬಗ್ಗೆ ಏನು ಹೇಳೋದಕ್ಕಿಂತ ಇಷ್ಟು ವರ್ಷಗಳ ಕಾಲ ಅವರ ಒಂದು ಜರ್ನಿ ನೋಡ್ಕೊಂಡು ಬಂದಿರೋದ್ರಿಂದ ನನಗೆ ಒಂದೇ ಒಂದು ಆಸೆ, ಅವ್ರಿಗೆ ಒಳ್ಳೇದಾಗಬೇಕು. ಆ ಒಳ್ಳೇದಾಗಬೇಕು ಅನ್ನೋ ಒಂದು ವಿಚಾರದಲ್ಲಿ ನಾವು ಭಾಳಷ್ಟು ಜನ ಅವರಿಗೆ ಒಂದು ಆ, ಒಂದು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಎಷ್ಟಿಟ್ಟಿದ್ದಾರೋ ಆ ವಿಶ್ವಾಸದಲ್ಲಿ ಈ ಚಿತ್ರದಲ್ಲಿ ನಾವೆಲ್ಲರೂ ಒಂದು ಕಷ್ಟಪಟ್ಟು ಕೆಲಸ ಮಾಡಿದ್ದೇವೆ. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇದ್ದು ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಅಂತ ಆಶಿಸ್ತೇನೆ. Thank you.
Feel ಸಿಕ್ತು. Soma was just a part of the ಇದು ಅಷ್ಟೇ. ಬಟ್ ಇಲ್ಲಿ ಏನಾಗಿದೆ, ಒಳಗಡೆ ಹೋದಾಗ ಉತ್ತರ ಕರ್ನಾಟಕ ಅದು ಇದು ಎಲ್ಲ ಆ, ಸಣ್ಣ ಸಣ್ಣ ಮಂದಿ ಮೇಲೆ ಆಗಿರುವಂಥ ದಬ್ಬಾಳಿಕೆಗಳು ಮತ್ತು ದೊಡ್ಡವರು ಅದು ಇನ್ನೂ ಇದೆ, ಅಲ್ಲಿದೆ. ನಾವು ದೊಡ್ಡವರು, ನೀವು ಕೀಳ್ ಜನ, ಅದು ಇದು ಮ- ತುಂಬ ಇದೆ. ಆ ಜನ ಒಂದು ಇರುವಂಥ ಒಂದು ನಾಲ್ಕೈದು ಪಂಗಡಗಳೆಲ್ಲ ಇದೆ. ನಾನು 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 ಅನ್ನೋದೆಲ್ಲ ಇದೆ. ಸೊ ಮೇಲಿರೋನು ಮತ್ತು ಕೆಳಗಿರೋರ ಮಧ್ಯದಲ್ಲಿ ನಡೆಯುವಂಥ ಒಂದಷ್ಟು ಗೊಂದಲಗಳಿದೆಯಲ್ಲ, ಒಂದಷ್ಟು ಸಂಘರ್ಷಗಳಿದೆಯಲ್ಲ, ಅದು ನನಗೆಲ್ಲೋ ಅಯ್ಯೋ ಅನ್ನಿಸ್ತು. ಸರಿ, ಇದನ್ನು ತರಬೇಕು, ಇದನ್ನೇನು ಮಾಡಬೇಕು, ಒಂದು ಬೇರೆ ಥರದಲ್ಲಿ ಇದನ್ನ ಆಗತ್ತೆ ಈ ಸಿನಿಮಾ ಅಂತ ಕನ್ಸು ಕಟ್ಕೊಂಡು ಹೋದೆ. Of course why gangster Gangs of U K ಅನ್ನೋದು ಬಂದಾಗ ನನಗೆ it sounded good. Gangs of U K ಅಂದಿದ ತಕ್ಷಣ ಬೇರೆ ಥರ ಕೇಳಿಸ್ತು. ಆಮೇಲೆ ಕೆಲವ್ರಿಗೆ ಹೇಳಿದ ತಕ್ಷಣ ಕೆಲವ್ರು ನಕ್ಬಿಟ್ರು. ಯು ಕೆ ಅಂದರೆ ನೀನು ಹೋಗ್ಬಿಟ್ಟು ಯುನೈಟೆಡ್ ಕಿಂಗ್ಡಮಲ್ಲಿ ಶೂಟಿಂಗ್ ಮಾಡ್ತೀಯಾ ಅಂತಂದರು. ಹ್ಮ್, ಸರಿ ಸರ್, ಏನು ನಕ್ಕಿ ಪರವಾಗಿಲ್ಲ, ಅದ್ರಲ್ಲಿ ಏನಿಲ್ಲ. ಕೇಳಿದವರೆಲ್ಲ ಯು ಕೆ ಯು ಕೆ ಅಂದರು. ಎಲ್ಲರೂ ಯುನೈಟೆಡ್ ಕಿಂಗ್ಡಮ್ ಹೋಗ್ತಾರೆ ಹೊರ್ತಾರೆ, ಯಾರು ಉತ್ತರ ಕರ್ನಾಟಕಕ್ಕೆ ಬರ್ತಾ ಇರಲಿಲ್ಲ. ಹಾಗಾಗಿ ಟ್ಯಾಗ್ಲೈನ್ ಹಾಕಿ ಉತ್ತರ ಕರ್ನಾಟಕದ ಹತ್ಯಾಕಾಂಡ ಅಂತ ಹಾಕಿ ಅದನ್ನು ಹಂಗೆ ಇಟ್ಕೊಂಡೆ ಅಷ್ಟೇ. ಬಂಗಾರಪ್ಪ ಬೋಸರಾಜ್.
ಹಾಂ, ಬಂಗಾರಪ್ಪ ಬೋಸರಾಜ್ ಅಂತ. ಏನು ಕ್ಯಾರೆಕ್ಟರ್ ಅಂದರೆ, ಇದು ಜಿಲ್ಲಾ ಉಸ್ತುವಾರಿ ಸಚಿವ. ಅವರು ಫೋನ್ ಮಾಡಿದಾಗ ನಾನು ಹೇಳಿದೆ, ಸರ್ ಸ್ಕ್ರೀನ್ ಏಜ್ ಏನು ಅಂತ ಕೇಳಿದೆ ಫಸ್ಟು. ಯಾಕಂದರೆ ಪಾತ್ರ ತುಂಬ ಸೀರಿಯಸ್ ಆದ ಪಾತ್ರ, ನಮಗೆ ಎಂಥದ್ದೇ ಏಜ್ ಏನಾದರೂ ಪರವಾಗಿಲ್ಲ, ದಯವಿಟ್ಟು ನೀವು ಬಂದು ಮಾಡಬೇಕು ಅಂತ ಹೇಳಿದ್ರು. ಅವಕಾಶ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ತುಂಬ ಧನ್ಯವಾದ.
ಇವ್ರನ್ನ ಆಯ್ಕೆ ಮಾಡೋ ಹಿನ್ನೆಲೆ?
ಇಲ್ಲ, ನಾನು ಆ್ಯಕ್ಚುಲಾಗಿ ಏನು ಅಂತಂದರೆ, ಈ ಮಿನಿ ಈ ಮಿನಿಸ್ಟ್ರು ಅಂದಿದ ತಕ್ಷಣ ವಯಸ್ಸಾದವರು, ಮತ್ತೊಂದು ಮಗದೊಂದು ಈ ಥರದ್ದೆಲ್ಲ ಇರುತ್ತೆ.
You wanted Young
ಆ ಯಂಗ್ ಫೆಲೋ ಅನ್ನೋದಕ್ಕಿಂತ ಹೆಚ್ಚಾಗಿ ಏನಾದ್ರು ಒಂದು ಹೊಸತನ ಕಾಣಬೇಕು ಅಂತ ಆಸೆ ಪಡ್ತಾ ಇದ್ದೆ. ಇವ್ರದ್ದು ನಾನು ತುಂಬ ಹಳೆ ದಿನಗಳಲ್ಲಿ ಒಂದಷ್ಟು ಆ, ರಂಗ ಇದ್ರದ್ದು ಕ್ಲಿಪ್ಪಿಂಗ್ಸನ್ನ ನೋಡಿದ್ದೆ. ಸರಿ, ದಿನ ಬೆಳಗ್ಗೆ as it is hi, hello, good morning ಇದೆಲ್ಲ ಇದ್ದೇ ಇರುತ್ತೆ. ಒಂದು ದಿವಸ ಹಿಂಗೆ ಇರಬೇಕಾದ್ರೆ, ಸರ್ ನೀವೇನಾದ್ರು ಆ್ಯಕ್ಟ್ ಮಾಡ್ತೀರಾ ಅಂತ ಕೇಳಿದೆ. ಸರ್ ಯಾರು ಮಾಡಿಸ್ತಾರೆ ಸರ್ ನಮ್ಮ ಕೈಲಿ ಅಂತಂದ್ರು. ಸರ್ ಅಲ್ಲ ಸರ್, ನೀವು ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಅಂತಂದರೆ, ಅಲ್ಲಿಂದ ಪಾತ್ರದ ವಿಷಯವಾಗಲಿ, ನೆಕ್ಸ್ಟ್ ಏಜ್ ಆಗಲಿ, ಇದೆಲ್ಲ ಕೇಳಿ ನಾನು ಸರ್ ಇದೆಲ್ಲ ಬಿಟ್ಬಿಡಿ, ಮಾಡ್ತೀನಿ ಅಂದರೆ ಒಂದು ವೈ.